ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ. ಕೆಸಿ ವ್ಯಾಲಿ ನೀರನ್ನ ಶ್ರೀನಿವಾಸಪುರ ತಾಲೂಕಿನ ಕೆರೆಗಳಿಗೆ ಹರಿಸಬೇಕು ಎಂದು ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನೆ ಹಾಗೂ ಧರಣಿ ಸತ್ಯಾಗ್ರಹವನ್ನ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಹಮ್ಮಿಕೊಂಡಿದ್ದರು. ಈ ವೇಳೆ ಮಾತನಾಡಿದ ರೈತ ಸಂಘದ ತಾಲೂಕು ಅಧ್ಯಕ್ಷ ಶ್ರೀರಾಮರೆಡ್ಡಿ, ಶ್ರೀನಿವಾಸಪುರ ತಾಲೂಕಿನ ಕೆರೆಗಳಿಗೆ ಕೆಸಿ ವ್ಯಾಲಿ ನೀರು ಸುಮಾರು 2 ವರ್ಷಗಳಿಂದ ಶ್ರೀನಿವಾಸಪುರ ತಾಲೂಕಿನ ಯಾವುದೇ ಕೆರೆಗಳಿಗೆ ಹರಿಸುತ್ತಿಲ್ಲ. ಇದಕ್ಕೆ ಕಾರಣ ಗೊತ್ತಿಲ್ಲ. ಈ ನೀರು ಬರದೇ ಇರುವುದರಿಂದ ಅಂತರ್ಜಲ ಮಟ್ಟ ಕುಸಿದು ಬೋರ್ವೆಲ್ಗಳಲ್ಲಿ ನೀರು ಕಡಿಮೆಯಾಗುತ್ತಿದೆ ಮತ್ತು ಅಂತರ್ಜಲ ವೃದ್ಧಿಯಾಗುತ್ತಿಲ್ಲ. ಬೇಸಿಗೆ ಕಾಲ ಇರುವುದರಿಂದ ತಾಲೂಕಿನ ಅತಿ ಹೆಚ್ಚು ಟೊಮೆಟೊ ಹಾಗೂ ತರಕಾರಿ ಬೆಳೆಯುವ ರೈತಾಪಿ ವರ್ಗಕ್ಕೆ ವ್ಯವಸಾಯ ಮಾಡಲು ಮತ್ತು ಪ್ರಾಣಿ ಪಕ್ಷಿಗಳಿಗೆ ನೀರು ಉಣಿಸಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಕೂಡಲೇ ಕೆಸಿ ವ್ಯಾಲಿ ನೀರನ್ನ ಶ್ರೀನಿವಾಸಪುರ ತಾಲೂಕಿನ ಕೆರೆಗಳಿಗೆ ನೀರು ಹರಿಸಲು ಸಣ್ಣ ನೀರಾವರಿ ಸಚಿವರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಬೈರಾರೆಡ್ಡಿ, ಪಾಪಿರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಆಸ್ಲಾಂ ಪಾಷಾ, ರಮೇಶ್ ಚಂಗಳರಾಯಪ್ಪ, ನರಸಿಂಹಪ್ಪ, ಯರ್ರ ಕೊಟ್ಟಪ್ಪ, ನಾಗಭೂಷಣ ಹಾಗೂ ಇನ್ನಿತರರು ಹಾಜರಿದ್ದರು. Venkat, NKS TV4 news, Kolar.
ಸುಮಾರು 2 ವರ್ಷಗಳಿಂದ ನಮ್ಮ ಶ್ರೀನಿವಾಸಪುರ ತಾಲೂಕಿಗೆ ಯಾವುದೇ ಕೆರೆಗಾಗಲಿ ಕೆಸಿ ವ್ಯಾಲಿ ನೀರು ಬಿಡ್ತಾ ಇಲ್ಲ. ಏತಕ್ಕಾಗಿ ಬಿಡ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಸುಮಾರು 2 ವರ್ಷಗಳ ಹಿಂದೆ ಹಲವಾರು ಕೆರೆಗಳಿಗೆ ನೀರನ್ನ ಬಿಟ್ಟಿದ್ರು. ಆಗ ಅಂತರ್ಜಲ ವೃದ್ಧಿಯಾಗದಲ್ಲದೆ ಆ ಮಳೆರಾಯ ಎರಡು ತೋಡಾಗಿ ಹಲವಾರು ಕೆರೆಗಳು ಗೋಡಿ ತುಂಬಿಕೊಂಡು ಅಂತರ್ಜಲ ವೃದ್ಧಿ ಆಯಿತು. ಸುಮಾರು 2 ವರ್ಷಗಳಿಂದ ಈ ಕೆಸಿ ವ್ಯಾಲಿ ನೀರು ನಮ್ಮ ಶ್ರೀನಿವಾಸಪುರ ತಾಲೂಕಿಗೆ ಬರದೆ ನಿಲ್ಲಿಸಿರುತ್ತಾರೆ. ಯಾವುದೇ ಕಾರಣಕ್ಕೆ ನಿಲ್ಲಿಸಿದ್ದಾರೆ ಅನ್ನೋದು ನಮ್ಮ ರೈತರಿಗಾಗಲಿ ನಮಗಾಗಿ ಗೊತ್ತಿಲ್ಲ. ಈ ದಿವಸ ಆ ನೀರು ಬರದೇ ಇದ್ರೆ ನಮಗೆ ರೈತರ ಬೆಳೆ ಬೆಳೆಯೋದಕ್ಕಾಗ್ಲಿ ಕೆರೆಗಳಿಗೆ ನೀರಿಲ್ಲ ಅಂದ್ರೆ ಅಂತರ್ಜಲ ವೃದ್ಧಿ ಆಗಲ್ಲ. ಅಂತರ್ಜಲ ವೃದ್ಧಿ ಆಗಲ್ಲ ಅಂದ್ರೆ ಬೋರ್ವೆಲ್ ಅಲ್ಲಿ ನೀರು ಕಡಿಮೆ ಆಗ್ತಾ ಇದೆ. ಸುಮಾರು ಒಂದು 2-3 ತಿಂಗಳಿಂದ ಈ ಬೇಸಿಗೆ ಸೆಕೆ ಇರೋದ್ರಿಂದ ಹಲವಾರು ಬೋರ್ವೆಲ್ಗಳು ಈಗಾಗಲೇ ನಿಂತೋಗಿವೆ. ಅಂತರ್ಜಲ ಮಟ್ಟ ಯಾವಾಗ ಕುಸಿತೋ ಅವಾಗ ಬೋರ್ವೆಲ್ ನಿಲ್ಲೋದಕ್ಕೆ ಕಾರಣ ಆಗ್ತಾ ಇದೆ. ನಮ್ಗೆ ಅಂತರ್ಜಲ ಮಟ್ಟ ಬೆಳಿಬೇಕಾದ್ರೆ ಕೆರೆಗಳು ತುಂಬಬೇಕು. ಕೆರೆಗಳು ತುಂಬಬೇಕು ಅಂದ್ರೆ ಇಲ್ಲ ಮಳೆರಾಯನ ಕೃಪೆ ಆದ್ರೂ ಬೇಕು, ಇಲ್ಲ ಕೆಸಿ ವ್ಯಾಲಿ ನೀರಾದ್ರೂ ಬೇಕು. ಎರಡರಲ್ಲಿ ಒಂದು ಬಂದ್ರೇನೆ ನಮಗೆ ಕೆರೆಗಳು ತುಂಬೋದು. ಕೆರೆಗಳು ತುಂಬಿದ್ರೆ ಬೋರ್ವೆಲ್ ಅಂತರ್ಜಲ ವೃದ್ಧಿ ಆಗೋದು. ಅಂತರ್ಜಲ ವೃದ್ಧಿ ಆಗದ್ರೆ ನಾವು ವ್ಯವಸಾಯ ಮಾಡೋದಕ್ಕಾಗೋದು. ಆದ್ರಿಂದ ನಮ್ಮ ಮಾನ್ಯ ಸಿದ್ದರಾಮಯ್ಯನವರಿಗೆ ಈ ದಿವಸ ಇಲ್ಲಿಂದ ಒಂದು ಮನವಿಯನ್ನ ನಾವು ಕೊಡ್ತಾ ಇದೀವಿ ತಹಸೀಲ್ದಾರ್ ಮುಖಾಂತರ. ನಮ್ಮ ಶ್ರೀನಿವಾಸಪುರ ತಾಲೂಕಿಗೆ ಕೆಸಿ ವ್ಯಾಲಿ ನೀರನ್ನ ಹರಿಸಬೇಕು.
ಯಾವ ಕಾರಣಕ್ಕೆ ನಿಲ್ಲಿಸಿದ್ದಾರೆ ಗೊತ್ತಿಲ್ಲ. ಈಗ ಕೆಸಿ ವ್ಯಾಲಿ ನೀರನ್ನ ಹರಿಸಬೇಕು ಅಂತೇಳಿ ನಾವು ಈ ನಮ್ಮ ತಾಲೂಕು ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ರೈತರ ವರ್ಗದವರಿಂದ ಇವತ್ತು ಮನವಿಯನ್ನು ಕೊಡೋದಕ್ಕೆ ನಾವು ಇಲ್ಲಿ ತಾಲೂಕು ಕಚೇರಿ ಮುಂದೆ ಬಂದಿದ್ದೇವೆ ಬಂಧುಗಳೇ.
ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಹೋರಾಟದ ಉದ್ದೇಶ ಇಷ್ಟೇ ನಮ್ದು. 2010ರಲ್ಲಿ ಪ್ರಾರಂಭವಾಗಿ ಕೆಸಿ ವ್ಯಾಲಿನ ಹೋರಾಟ 2015ರಲ್ಲಿ ಬಹುತೇಕ ಕೆರೆಗಳು ತುಂಬಿತು. 2020ಕ್ಕೂ ಕೆರೆಗಳು ತುಂಬಿ ಗೋಡೆ ಹೋಯಿತು. ತದನಂತರ ಈ ಸರ್ಕಾರಗಳು ರೈತರ ಪರವಾಗಿಲ್ಲ ಅನ್ನೋದೊಂದು ಸಾಬೀತಾಗಿದೆ ಬಂಧುಗಳು. ಇವತ್ತು 1400 ಕೋಟಿ ಇವತ್ತು ಸರ್ಕಾರ ಇದಕ್ಕೆ ಖರ್ಚು ವೆಚ್ಚ ಮಾಡಿದೆ. ಅಷ್ಟು ಖರ್ಚು ಮಾಡಿ ಇವತ್ತು ಕೆರೆಗಳು ತುಂಬಿಸ್ತಾ ಇಲ್ಲ ಅಂದ್ರೆ ಇದರಲ್ಲಿ ಅವ್ಯವಹಾರ ಮಾಡಿದ್ದಾರೆ ಸರ್ಕಾರದವರು. ಬಹುತೇಕ ರಾಜಕೀಯ ಶಾಮೀಲಾಗಿರೋದೊಂದು ಬಹುತೇಕ ಸ್ಪಷ್ಟವಾಗಿದೆ. ಯಾಕೆ ಇವತ್ತು ಇಷ್ಟೆಲ್ಲ ಖರ್ಚು ಮಾಡಿ ಕೆರೆಗಳು ಯಾಕೆ ತುಂಬಿಸ್ತಾರೆ ನೀವು? ಏನ್ ಸರ್ಕಾರ ಏನ್ ಮಾಡ್ತಾ ಇದೆ? ನೀವು ರೈತರ ಪರವಾಗಿಲ್ಲ ಅನ್ನೋದು ಈಗಾಗಲೇ ನಾವು ಎದ್ದೇಳ್ತಾ ಇದ್ದೀವಿ, ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ. ನಾವು ಸಿದ್ದರಾಮಯ್ಯನವರು 1400 ಕೋಟಿ ಬಜೆಟ್ ಮನ್ನಣೆ ಮಾಡಿ ಕೆರೆಗಳು ತುಂಬಿದ ಮೇಲೆ ಮತ್ತೆ ಯಾಕೆ ನಿಲ್ಸಿದ್ರಿ ನೀವು? ಏನು ಅಧಿಕಾರ ರಾಜಕಾರಣನ, ನಿಮ್ದು ತಾರತಮ್ಯನ ಅನ್ನೋದಕ್ಕೆ ನಾವು ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದೀವಿ ಬಂಧುಗಳೇ. 14,000 ಕೋಟಿ ಎತ್ತಿನಹೊಳೆಗೆ ನೀವು ಮೀಸಲಿಟ್ರು, ಅದು ಕೂಡ ಕಾಮಗಾರಿ ಪೂರ್ಣ ಇಲ್ಲ ಇವತ್ತು. ಯಾಕೆ ಇವತ್ತು ಇದೆಲ್ಲ ಅವ್ಯವಹಾರ ಮಾಡಿಕೊಂಡು ನೀವು ರಾಜಕಾರಣ ಮಿಂಗಲಾಗ್ಲಾಗಿ ಇವತ್ತು ಕೆಲಸ ಬಿಟ್ಟಿದ್ದೀರಿ. ಹಾಗಾಗಿ ಈಗಾಗಲೇ ನಾವು ಸರ್ಕಾರದ ಹಣ ನಿರುಪಯೋಗ ಮಾಡೋದು ಬಿಡುವುದಿಲ್ಲ. ನಾವು ಹೋರಾಟ ಮಾಡೋದು ಸಿದ್ಧವಾಗಿದ್ದೀವಿ. ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ಕೆಸಿ ವ್ಯಾಲಿ ನೀರು ಕೆರೆಗೆ ತುಂಬಲೇಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿದೆ. ಆದ್ರೆ ಇತ್ತೀಚಿನ ಸರ್ಕಾರಗಳು ರೈತರ ಪರವಾಗಿಲ್ಲ ಅನ್ನೋದು ಸಾಬೀತಾಗಿದೆ. ರೈತರು ಬೆಳೆದಂತ ಬೆಲೆಗಳಿಗೆ ಯಾವುದೇ ಬೆಲೆ ಕೂಡ ನೀವು ನಿಗದಿ ಮಾಡಿಲ್ಲ. ನಿಮ್ಗೆ ಏನಾದ್ರು ಖಜಾನೆ ತುಂಬಬೇಕಾದ್ರೆ ಏನು ಇವತ್ತು ಮದ್ಯದ ಸಾರಾಯಿ ಅಂಗಡಿ ಮೇಲೆ, ಬಾಟ್ಲ್ ಮೇಲೆ ರೈಸ್ ಮಾಡ್ತೀರಿ, ಪೆಟ್ರೋಲ್ ಡೀಸೆಲ್ ರೈಸ್ ಮಾಡ್ತೀರಿ. ರೈತರು ಬೆಳೆದಂತ ಬೆಲೆಗೆ ಯಾಕೆ ನೀವು ನಿಗದಿ ಮಾಡಿಲ್ಲ ಅನ್ನೋದು ನಮ್ದು ಒಂದು ಪ್ರಶ್ನೆ. ಸುಮಾರು ಸಲ ನಾವು ವಿಧಾನಸಭೆಯಲ್ಲಿ ಮೊನ್ನೆ ಮುಖ್ಯಮಂತ್ರಿ ಅಂತ ಮನವಿ ಮಾಡಿದ್ದೀವಿ. ಯಾಕೆ ಈ ಮನವಿ ಸ್ಪಂದಿಸಿಲ್ಲ ನೀವು? ಅದಕ್ಕಾಗಿ ನಮ್ಮ ಒಂದು ಉದ್ದೇಶ ಇಷ್ಟೇ ನಮ್ದು. ಇಲ್ಲಿಂದ ನಾವು ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಕೆಸಿ ವ್ಯಾಲಿ ತುಂಬಲೇಬೇಕು, ಎತ್ತಿನ ಹೊಳೆಗಳು ಜಾರಿ ಆಗಲೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ನಮ್ಮ ರೈತ ಸಂಘಟನೆಯಿಂದ ಮುಂದಿನ ದಿನಗಳಲ್ಲಿ ಹೋರಾಟನೂ ಮಾಡಬೇಕಾಗ್ತದೆ, ಮಾಡ್ತೀವಿ. ನಮ್ಗೆ ಈಗ ಸದ್ಯಕ್ಕೆ ಕೆಸಿ ವ್ಯಾಲಿ ನೀರು ಏನು ಇನ್ನು 180 MLD ಯಾಕೆ ಬರ್ತಾ ಇಲ್ಲ, ಅದಕ್ಕೆ ಮಾಹಿತಿ ಬೇಕು. ಮತ್ತೆ ನಮ್ಮ ತಾಲೂಕಿಗೆ ಕೂಟಹಳ್ಳಿಯಲ್ಲಿ ನೀರು ಪ್ರಾರಂಭ ಆದ್ರೆ ಪೈಪ್ ಲೈನ್ ಮುಖಾಂತರ ಈ ಕಡೆ ಆಲ್ವಾಟ, ನಂಬಿಹಳ್ಳಿ, ಆ ಕಡೆ ವೈವಸ್ಕೋಟೆ ಈ ಭಾಗಕ್ಕೆ ನೀರು ಹರಿಸ್ಬೇಕು ಆದಷ್ಟು ಬೇಗ ಅಂತೇಳಿ ನಮ್ಮ ಡಿಮ್ಯಾಂಡ್ ಇದೆ. ಈ ಡಿಮ್ಯಾಂಡ್ ಅನ್ನ ನಾವು ತಾಲೂಕು ತಹಸೀಲ್ದಾರ್ ಮುಖಾಂತರ ನಾವು ಸಿದ್ದರಾಮಯ್ಯ ಅವರಿಗೆ ಒಂದು ಮನವಿ ಪತ್ರವನ್ನ ಕಳ್ಸಿಕೊಡೋದಿದೆ. ಇದು ಕಳ್ಸಿಕೊಟ್ಟಾದ್ಮೇಲೆ ಏನು ಮುಖ್ಯಮಂತ್ರಿಗಳು ಏನು ಆದೇಶ ಮಾಡ್ತಾರೆ, ಯಾವ ಬೇಜವಾಬ್ದಾರಿ ಅಧಿಕಾರಿಗಳನ್ನ ಏನು ಅವ್ರಿಗೇನು ಆದೇಶ ಮಾಡಿ ಅವ್ರಿಗೇನು ಬುದ್ಧಿ ಹೇಳಿ ಆದಷ್ಟು ಬೇಗ ನಮ್ಮ ತಾಲೂಕಿಗೆ ನೀರು ಹರಿಸಲಿ ಅನ್ನೋ ಒಂದು ಒತ್ತಾಯ ಅಷ್ಟೇ. ಇನ್ನೇನು ಬೇರೆ ಬೇರೆ ರಾಜಕೀಯ ವಾತಾವರಣ ನಮ್ದೇನು ಇಲ್ಲ.
ಯಾವುದೇ ಒಂದು ಅಧಿಕಾರಿಗಳ ವಿರುದ್ಧವಾಗಿ ಏನಲ್ಲ. ನಾವು ಕೇಳ್ತಾ ಇರೋದು ಕೆಸಿ ವ್ಯಾಲಿ ನಮ್ಮಿಂದ ಬಂದಿರತಕ್ಕಂಥ ನೀರು ಇವತ್ತು ನಮ್ಮ ಶ್ರೀನಿವಾಸಪುರಕ್ಕೆ ನೀರಿಲ್ಲ. 2 ವರ್ಷದಿಂದ ಯಾವ ಕೆರೆಗೂ ನೀರು ಹರಿದಿಲ್ಲ. ಏನು 300-400 ಅಡಿಗೆ ನೀರು ಸಿಗ್ತಾ ಇತ್ತು ಆ ಕೆಸಿ ವ್ಯಾಲಿ ನೀರು ಕೆರೆಗಳಿಗೆ ಹರಿದ ಮೇಲೆ ಇವತ್ತು 1500 ಅಡಿ ಕೊರೆದ್ರು ನೀರಿಲ್ಲ. ಈ ಒಂದು ಸಂದರ್ಭದಲ್ಲಿ ಆ ನೀರ್ ಬೀಳುವ ಪತ್ರವನ್ನ ಏನು ನಮ್ಮ ತಾಲೂಕು ಉಪ ತಹಸೀಲ್ದಾರ್ ಅವರು ಬಂದಿದ್ದಾರೆ, ಅವ್ರ ಮುಖಾಂತರ ನಾವು ಮುಖ್ಯಮಂತ್ರಿಗಳಿಗೆ ಕಳಿಸ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತಾ ಮನವಿ ಪತ್ರ ನಮ್ಮ ತಾಲೂಕು ಅಧ್ಯಕ್ಷರು ಓದಿ ಅವ್ರು ಕೊಡ್ಬೇಕಂತೇಳಿ ಮನವಿ ಮಾಡ್ತಾರೆ.
ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ತಹಸೀಲ್ದಾರ್ ಮುಖಾಂತರ ಶ್ರೀನಿವಾಸಪುರ ತಾಲೂಕು.
ಸರ್ಕಾರಕ್ಕೆ ಇವತ್ತು ನೀವು ರೈತ ಸಂಘದಿಂದ ಕೊಟ್ಟಿರೋ ಮನವಿ
ಸರ್, ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ.
ಜಿಲ್ಲಾಧಿಕಾರಿಗಳ ಮುಖಾಂತರ ನಾನು.